Audio Jungle. Audio Jungle.
ನಮ್ಮ ಕೆಲಸಕ್ಕೆ ತಕ್ಕ ಪ್ರತಿಫಲವಿಲ್ಲ. ಹೀಗೆ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಗ್ರಾಮ ಲೆಕ್ಕಿಗರ ಅನಿರ್ದಿಷ್ಟಾವಧಿ ಮುಷ್ಕರ. ತಾಲೂಕಿನ ಆಡಳಿತ ಸೌಧದ ಮುಂಭಾಗ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ಹಾಗೂ ತಾಲೂಕಿನ ಗ್ರಾಮ ಆಡಳಿತ ಅಧಿಕಾರಿಗಳಿಂದ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸಲಾಯಿತು. ತಾಲೂಕು ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ಅಧ್ಯಕ್ಷ ನವೀನ್ ಕುಮಾರ್ ಈ ಸಂದರ್ಭದಲ್ಲಿ ಮಾತನಾಡಿದರು. ಈ ಮುಷ್ಕರವು ಸರ್ಕಾರ ನೀಡ್ತಾ ಇರುವ ಯಾವುದೇ ಸೌಲಭ್ಯಗಳು ಸಮರ್ಪಕವಾಗಿ ಬಳಕೆ ಆಗ್ತಾ ಇಲ್ಲ ಮತ್ತು ಆ ಪ್ರತಿ ವೃತ್ತದಲ್ಲೂ ಕೂಡ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಕಚೇರಿ ಇಲ್ಲ. ಮೊಬೈಲ್ಗಳಲ್ಲಿ ಆರಕ್ಕೂ ಹೆಚ್ಚು ಆ್ಯಪ್ಗಳನ್ನು ನೀಡಿದ್ದು ಆರು ಆ್ಯಪ್ಗಳನ್ನು ನಿಭಾಯಿಸುವುದು ತುಂಬ ಕಷ್ಟವಾಗ್ತಾ ಇದೆ. ಇದರಿಂದ ಎಷ್ಟು ಮಂದಿ ಒತ್ತಡ ತಡೆಯಲಾರದೆ ಪ್ರಾಣಗಳನ್ನು ಕೂಡ ಕಳೆದುಕೊಡ್ತಾ ಇದ್ದಾರೆ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ನಂತರ ಮರಳ ಸಿದ್ದೇಗೌಡ ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ನಮಗೆ ಮೂಲಭೂತ ಸೌಕರ್ಯಗಳಿಲ್ಲ, ನಮಗೆ ನಮಗೆ ಕೆಲಸದ ಒತ್ತಡ ಹೆಚ್ಚಾಗಿದ್ದು ಯಾರು ಕೂಡ ಹೇಳೋರಿಲ್ಲ ಕೇಳೋರಿಲ್ಲ ಅಂತಾಗಿದೆ. ಕಂದಾಯ ಇಲಾಖೆಯ ಗ್ರಾಮ ಆಡಳಿತ ಅಧಿಕಾರಿಯ ಕೆಲಸವನ್ನು ನಿಭಾಯಿಸುವುದು ಕಷ್ಟವಾಗ್ತಾ ಇದೆ. ಸರಿಯಾದ ವ್ಯವಸ್ಥೆ ಮಾಡಿದರೆ ನಿಭಾಯಿಸಬಹುದು. ಜೊತೆಗೆ ಹೆಣ್ಣು ಮಕ್ಕಳಿಗೆ ಯಾವುದೇ ರೀತಿಯ ಸೌಲಭ್ಯಗಳಿಲ್ಲ. ಸಮಯದ ಪರಿಜ್ಞಾನವಿಲ್ಲದೆ ಕೆಲಸವನ್ನು ಮಾಡಿದರೂ ಕೂಡ ನಮಗೆ ಸರಿಯಾದ ವ್ಯವಸ್ಥೆ ಮಾಡ್ತಿಲ್ಲ ಅಂತ ಈ ಸಂದರ್ಭದಲ್ಲಿ ಸರ್ಕಾರದ ವಿರುದ್ಧ ಬೇಸರವನ್ನು ವ್ಯಕ್ತಪಡಿಸಿದರು. ವರದಿ ಶ್ರೀರಂಗ, ಚಿಕ್ಕನಾಯಕನಹಳ್ಳಿ.
ಹತ್ರ ಹತ್ರ ಬರೋಣ, ಇನ್ನೂ ಹತ್ರ ಬರೋಣ.
ಏನ್ ಅಮ್ಮಾರ್ ಕೇಳ್ದೆ. ಸರ್ ನಮಸ್ತೆ.
ಓ ತಡೀರಿ.
ಸರ್ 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 ನೀವು ಫೋಟೋ ಹೊಡಿತಿದ್ರೆ ನೋಡ್ರಿ ಸರ್, ಬೈಕಬೇಡ್ರಿ.
ಇಲ್ಲಿ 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 ಬಿಡು.
ನೀವು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ, ರೈತ ಚೆನ್ನಾಗಿದ್ರೆ ರೈತ ಚೆನ್ನಾಗಿದ್ರೆ.
ಹೇಳಿದ್ರು. ಅದಕ್ಕೆ ನಮ್ಮ ಮಹಿಳೆಯರಿಗೆ ಏನು ತೊಂದರೆ ಆಗ್ತೈತೆ ಅಂತಂದರೆ, ಈಗ ನಾವು ಬೆಳಗ್ಗೆ ಆರು ಗಂಟೆಗೆ ಬಿಡ್ತೀವಿ ಎಲ್ಲರಂಗು ಆರು ಗಂಟೆಗೆ ಹೇಳ್ಬಿಡ್ತಾರೆ, ಆರು ಗಂಟೆಗೆ ಜಿ ಪಿ ಎಸ್ ಫೋಟೋ ಹಾಕ್ರಿ ಅಂತ ಹೇಳ್ತಾರೆ. ನಾವು ಆರು ಗಂಟೆಗೆ ಒಂದಿನ ಎರಡು ದಿನ ಹೋಗ್ಬೋದು. ಡೈಲಿ ಆದರೆ ನಮ್ಮ ಆರೋಗ್ಯ ಸಮಸ್ಯೆ, ಮನೆ ಕಡೆ ಈಗ ಮದುವೆ ಆದ ಆಗಿದ್ದವ್ರು ಇರ್ತಾರೆ, ಅವ್ರ ಫ್ಯಾಮಿಲಿ ಇರುತ್ತೆ. ಇಂಥ ಆರು ಗಂಟೆಯಿಂದ ರಾತ್ರಿ ಆರು ಗಂಟೆವರೆಗೂ ಅಂದರೆ ಅಡುಗೆ ತಿಂಡಿ ಅವೆಲ್ಲ ಮನೆಯಿಂದ ಪ್ರಾಬ್ಲಮ್ ತುಂಬ ವೈಯಕ್ತಿಕವಾಗಿ ತುಂಬ ಆಗುತ್ತೆ ಹೆಣ್ಮಕ್ಳಿಗಾದ್ರೆ. ಎಲ್ಲ ಕೆಲಸ ನಾವು ಹುಡುಗ್ರ ಥರನೇ ಮಾಡಿದ್ರು ನಮ್ಮದೇ ಆದಂಥ ಹೆಣ್ಮಕ್ಳಿಗೆ ಮನೆ ತೊಂದರೆ ಇರ್ತವೆ. ಅದನ್ನೆಲ್ಲ ನಾವು ಇದಿದ್ರೆ ಈ ಕಡೆಗೆ ಆಫೀಸ್ ಕೆಲಸ ನೋಡೋದು, ಮನೆ ಕೆಲಸ ನೋಡೋದು, ಎರಡರಲ್ಲಿ ಯಾವ್ದಾದ್ರು ಒಂದು ತೊಂದರೆ ಆಗೇ ಆಗುತ್ತೆ. ಹಾಗಾಗಿ ಇದನ್ನೆಲ್ಲ ಸ್ವಲ್ಪ ಪರಿಗಣನೆಗೆ ತಗೊಂಡು ನಮ್ಗೆ ಅನುಕೂಲ ಮಾಡಿಕೊಡ್ಬೇಕು.
ಮೇಜರ್ ಇನ್ಯಾವ ಇಷ್ಟ
ಇನ್ನುಳಿದ ನಮ್ಮ ಸಹೋದ್ಯೋಗಿಗಳು ಹೇಳಿದಾರಲ್ಲ.
ಮಾಡಿ ಯಾವುದೇ ರಜೆ ದಿವಸ ನಮಗೆ ಸರ್ಕಾರಿ ರಜೆಗಳಲ್ಲಿ ಕೆಲಸ ಮಾಡಿಸ್ಬೇಡಿ ಅಂತ ಹೇಳ್ಬಿಟ್ಟು ಅದೊಂದಿದೆ. ಅದೊಂದು ಬೇಡಿಕೆ ನಮ್ಮದು ಈಡೇರಿಸಬೇಕಾಗುತ್ತದೆ.
ಅಂದ್ರೆ ಭಾನುವಾರ ಹೊತ್ತು ರಜಾ ರಜಾ ಕೊಡ್ತಾ ಇಲ್ಲ.
ಕೊಡ್ತಾ ಇಲ್ಲ, ಕೆಲಸಗಳು ಆಗ್ತಾ ಇದ್ದಾವೆ.
ಅಥವಾ ಲೇಟಾಗಿ ಏನಾರ ಲೇಟ್ ಟೈಮ್ ಏನಾರ ಮಾಡ್ತಿದಾರಾ?
ಆಮೇಲೆ ವರ್ಕಿಂಗ್ ವರ್ಕಿಂಗ್ ರಜೆಗಳಲ್ಲಿ ವರ್ಕಿಂಗ್ ವರ್ಕಿಂಗ್ ದಿನಗಳಲ್ಲೂ ಮಾಮೂಲಿ ಏಳು ಗಂಟೆಯಿಂದ ಬೆಳಗ್ಗೆ ಏಳರಿಂದ ನಮ್ಮವರು ಮಾಡ್ತಾ ಇದ್ದಾರೆ.
ಕೆಲಸ ಅವಧಿ ಮುಗಿದ ನಂತರನು ವರ್ಚುವಲ್ ಸಭೆ.
ಸಂಜೆ ಎಂಟಾಗಲೂ ಬಿಡಲ್ಲ, ಒಂಬತ್ತಾದರೂ ಬಿಡಲ್ಲ. ಆಮೇಲೆ ತಾಲೂಕು ಕಚೇರಿಯಲ್ಲೂ ಸಹ ಹೆಣ್ಮಕ್ಳು ಇದ್ರೂ ಅವರು ಎಂಟು ಗಂಟೆ ಆದರೂ ಹೆಣ್ಮಕ್ಳಿಗೆ ಕೆಲಸದಿಂದ ಬಿಡ್ತಾ ಇಲ್ಲ. ಇದು ಒತ್ತಡ ಆಗಿದೆ, ತುಂಬ ಕೆಲಸದ ಒತ್ತಡ ಆಗಿದೆ ನಮಗೆ. ಹಂಗಾಗಿ ನಮ್ದೇನು ಟೈಮಿಂಗ್ಸ್ ಇದೆ, ರಾಜ್ಯ ಸರ್ಕಾರದಿಂದ ಏನು ಟೈಮಿಂಗ್ಸ್ ಇದೆ, ಹತ್ತರಿಂದ ಆರು ಗಂಟೆವರೆಗೂ ನಾವು ಕೆಲಸ ಮಾಡ್ತೀವಿ. ರಜೆ ದಿನ ಕೆಲಸ ಮಾಡೋದು ಬ ಕೊಡಬೇಡಿ, ಅದೊಂದು ಕೈ ತಪ್ಪಿಸಿ ಅಂತ ಹೇಳ್ಬಿಟ್ಟು ನಮ್ದು ಅದೊಂದು ಬೇಡಿಕೆ ಇದೆ. ಇಷ್ಟು ಬೇಡಿಕೆಗಳು ನಮ್ಮವು ಇದ್ದಾವೆ. ಅದೊಂದು ಎಲ್ಲರೂ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಹೇಳ್ಬಿಟ್ಟು ನಾವು ಮುಷ್ಕರಕ್ಕೆ ಕುಂತಿದ್ದೀವಿ. ಅನಿರ್ದಿಷ್ಟಾವಧಿ ಮುಷ್ಕರ ಇದು ನಮಗೆ ರಾಜ್ಯ ಸಂಘ ರಾಜ್ಯ ಸಂಘದಿಂದ ನಿರ್ದೇ ನಿರ್ದೇಶನದಂತೆ ನಾವು ಸರ್ ಮುಷ್ಕರಕ್ಕೆ ಕೂತಿದ್ದೀವಿ. ಅದರಂತೆ ನಾವು ಇವತ್ತು ಮುಷ್ಕರ ಮುಂದಕ್ಕೂ ಕಂಟಿನ್ಯೂ ಮಾಡ್ತೀವಿ. ನಮಗೇನು ಈಡೇರಿಸಲಿಲ್ಲ ಅಂದರೆ, ಬೇಡಿಕೆ ಈಡೇರಲಿಲ್ಲ ಅಂದರೆ ಸರ್ಕಾರದಿಂದ ಮುಷ್ಕರ ಕಂಟಿನ್ಯೂ ಮಾಡ್ತೀವಿ.
ಎಲ್ಲ ಕಡೆ
ಎಲ್ಲ ಕಡೆ ರಾಜ್ಯಾದ್ಯಂತ ಈ ಸ್ಟ್ರೈಕ್ ಸ್ಟ್ರೈಕ್ ಮಾಡ್ತಾಯಿದ್ದೀವಿ. ಮೌನಾಚರಣೆಯಾಗಿ ಸ್ಟ್ರೈಕ್ ಮಾಡ್ತಾ ಇರೋದು. ಯಾವುದೇ ನಾವೇನು ಗುಂಪು ಘರ್ಷಣೆ ಮತ್ತೇನಾಗಲಿ ಯಾರ ಮೇಲಾದರೂ ವಿರುದ್ಧವಾಗಿ ಕೂಗೋದಾಗಲಿ ಏನೂ ಮಾಡ್ತಾ ಇಲ್ಲ. ಮೌನದಿಂದ ನಾವು ಬೇ ಇದು ಮಾಡ್ತಾಯಿದ್ದೀವಿ, ಮುಷ್ಕರ ಮಾಡ್ತಾಯಿದ್ದೀವಿ.
ಈ ಬೇಡಿಕೆಗಳನ್ನೆಲ್ಲ ನೀವು ಯಾರನ್ನ ಕೇಳ್ತಾ
ಪಿ ಎಗಳಿದ್ದಾರೆ ಪಾಪ. ಇಲ್ಲಿ ಎಂಟು ಗಂಟೆ ಒಂಬತ್ತು ಗಂಟೆವರೆಗೂ ವಿ ಸಿಗಳು ತಗೊಂಡು ಕೂತ್ಕೊಂಡ್ರೆ ಮನೆ ಮುಟ್ಟೋದಾದ್ರೆ ಎಷ್ಟು ಗಂಟೆ ಮುಟ್ಬೇಕು? ಈಗ ಮನೇಲಿ ಬೈಯೋದಿಲ್ವಾ? ಈಗ ಯಾವತ್ತೋ ಒಂದು ದಿನ ಆದರೆ, ತಿಂಗಳಲ್ಲಿ ಒಂದು ದಿನ ಎರಡು ದಿನ ಆದರೆ ಏನೋ ಒಂದು ಮಾಡ್ತಾರೆ. ಅದನ್ನ ಬಿಟ್ಬಿಟ್ಟು ಪ್ರತಿದಿನ ಒಂಬತ್ತುವರೆ ಹತ್ತು ಗಂಟೆ ತನಕ ಆಗ್ಬಿಟ್ರಪ್ಪ ಅಂದರೆ ಎಂಥವ್ರಿಗಾದ್ರೂ ಬೇಜಾರಾಗುತ್ತೆ. ಯಾರ ಮನೆ ಮ ಹೆಣ್ಮಕ್ಳಾದ್ರೂ ಕೂಡ ಈಗ ಬಂದೇ ಬರುತ್ತೆ, ಏನು ನೀ ಸೀಮೆಗಳ್ದೆ ನಿನ್ನ ಕೆಲಸ ಇದೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಏನು ನಮಗೆ ಟೈಮಿಂಗ್ ಇದೆ ಆ ಟೈಮಿಂಗಲ್ಲಿ ಕೆಲಸ ಮಾಡ್ಕೊಳ್ಳಿ, ಕೆಲಸ ಮಾಡಿಕೊಡ್ತೀವಿ, ಮೂಲಭೂತ ಸೌಕರ್ಯಗಳು ಕೊಡಿ. ನೆಕ್ಸ್ಟ್ ಸೇವಾ ಸೇವಾ ವಿಷಯಗಳು ಬಂದ್ರಪ್ಪ ಅಂದರೆ ಈಗ ಇಲ್ಲೇ ಸಾಹೇಬ್ರಿಗೆ ಇಪ್ಪತ್ತೊಂದು ವರ್ಷ ಸರ್ವಿಸ್ ಆಗಿದೆ, ಇದಾದರೂ ಇನ್ನಾದರೂ ಪ್ರಮೋಷನ್ ಆಗಿಲ್ಲ. ಪಾಪ ಅವ್ರು ಇದೇ ಇದೇ ಹುದ್ದೆಲ್ಲೇ ಇರ್ಬೇಕಾ ಏನು? ಕರೆಕ್ಟ್ ಏನಿದೆ ಸೇವಾ ಇದು, ಅದಕ್ಕೆ ಅವ್ರಿಗೆ ಎಷ್ಟು ವರ್ಷ ಸೇವೆ ಆಗಿದೆ ಅದ್ರ ಮೇಲೆ ಒಂದು ಬೇಗ ಪ್ರಮೋಷನ್ ಕೊಟ್ಟ ಏನೋ ಈಗ ಹೈಕೋರ್ಟ್ ಕೋರ್ಟಲ್ಲಿ ನಡೀತಿದೆ, ಆ ಆದೇಶಕ್ಕೆ ಒಳಪಟ್ಟು ಅದು ಏನಾರು ಆದೇಶ ಆಗಲಿ, ಆ ಆದೇಶಕ್ಕೆ ಒಳಪಟ್ಟು ಅವ್ರು ಪ್ರಮೋಷನ್ ಕೊಡಲಿ. ಬೇಕಾದ್ರೆ ಅದೇನಾರ ಇದಿದೆ ಆದ್ರಪ್ಪ ಅಂದ್ರೆ ಬೇಕಾದ್ರೆ ಅದು ಇದು ಇದು ಮಾಡ್ಬೋದು, ಹಿಂದಕ್ಕೆ ಮಾಡ್ಬೋದು. ಆ ರೀತಿ ಒಂದು ಆದೇಶ ಕೊಟ್ಟು ಪ್ರಮೋಷನ್ ಕೊಡ್ಬೋದು. ಯಾಕೆ ಕೊಡ್ತಾ ಇಲ್ಲ ಸರ್ಕಾರ? ಯಾಕೆ ಇದು ಪರಿಗಣನೆ ಮಾಡ್ತಾ ಇಲ್ಲ? ಸುಮ್ಮನೆ ಏನು ಎಲ್ಲ ಕೆಲಸ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇರೋ ಬರೋ ಆ್ಯಪ್ಗಳನ್ನೆಲ್ಲ ತಗೊಂಬಂದು ನಮ್ಮ ಮೇಲೆ ಹಾಕ್ಬಿಟ್ಟು ಕೆಲಸ ಮಾಡ್ರಿ ಅಂತ ಯಾವ ರೀತಿ ಮಾಡೋಕ್ಕಾಗುತ್ತೆ ನಾವು? ಅದನ್ನೊಂದು ಅರ್ಥ.